ನಮಸ್ಕಾರ ಎಲ್ಲರಿಗೂ ಕನ್ನಡ ಕಥೆಗಳು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಮತ್ತು ನೀವು ಇನ್ನು ನಮ್ಮ ಚಾನಲ್ಗೆ ಮೊದಲ ಬಾರಿ ಭೇಟಿ ಮಾಡಿದ್ದರೆ ನಮ್ಮ ಚಾನಲವನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಒಂದು ಕಾಲದಲ್ಲಿ ಒಬ್ಬ ಶ್ರೀಮಂತ ರಾಜ ಇದ್ದನು ಮತ್ತು ಅವನ ರಾಜ್ಯವು ಕೂಡ ಶ್ರೀಮಂತ ರಾಜ್ಯವಾಗಿತ್ತು. ಮತ್ತು ಆ ರಾಜ್ಯದ ಪ್ರಜೆಗಳು ಕೂಡ ಧೈರ್ಯ, ಶಕ್ತಿಶಾಲಿ, ಬಲಿಷ್ಠ ಮತ್ತು ಬುದ್ಧಿವಂತರೂ ಆಗಿದ್ದರು. ಒಂದು ದಿನ ರಾಜ ರಾತ್ರಿ ಮಲಗುವದಲ್ಲಿ ಯೋಚನೆ ಮಾಡುತ್ತಾ ಆತನ ತಲೆಯಲ್ಲಿ ನಾನು ನನ್ನ ರಾಣಿಗೆ ಒಂದು ಹೊಸ ಅರಮನೆ ಕಟ್ಟುವಂತೆ ಯೋಚನೆ ಮಾಡುತ್ತಾನೆ. ಮರುದಿನ ಬೆಳಗ್ಗೆ ಎದ್ದು ರಾಜ ಸಭಾಂಗಣದಲ್ಲಿ ಕುಳಿತು ಮಂತ್ರಿಯನ್ನು ಕರೆದು ತನ್ನ ಯೋಚನೆ ಮಾಡಿರುವ ವಿಷಯವನ್ನು ಹೇಳುತ್ತಾನೆ. ಆಗ ಮಂತ್ರಿಯು ಕೂಡ ಹೌದು ರಾಜರೇ, ನಮ್ಮ ರಾಜ್ಯದ ಅರಮನೆಯು ತುಂಬಾ ಹಳೆಯ ವರ್ಷಗಳದ್ದು ಎಂದು ರಾಜರಿಗೆ ಹೇಳುತ್ತಾನೆ. ಆಗ ರಾಜನು ನಾಳೆ ರಾಜ್ಯದ ಜನರಿಗೆ ಅರಮನೆಯ ಮುಂದೆ ಬರಬೇಕೆಂದು ಹೇಳುತ್ತಾನೆ. ಮರುದಿನ ಬೆಳಗ್ಗೆ ಅರಮನೆಯ ಮುಂದೆ ರಾಜ್ಯದ ಜನರು ಬರುತ್ತಾರೆ. ಆಗ ರಾಜ ಹೇಳುತ್ತಾನೆ, ಪ್ರಜೆಗಳೇ, ನಾನು ಒಂದು ದೊಡ್ಡ ಅರಮನೆ ಕಟ್ಟುತ್ತಿದ್ದೇನೆ, ಆದ ಕಾರಣ ನೀವು ಎಲ್ಲರೂ ಇದಕ್ಕೆ ಸಹಕಾರ ಕೊಡಬೇಕು ಎಂದು ಹೇಳುತ್ತಾನೆ. ಆಗ ರಾಜ್ಯದ ಅರ್ಧ ಪ್ರಜೆಗಳು ಸಂತೋಷ ಪಡುತ್ತಾರೆ, ಇನ್ನು ಅರ್ಧ ಪ್ರಜೆಗಳು ದುಃಖ ಪಡುತ್ತಾರೆ. ಒಂದು ರಾಜ್ಯ ಅಂದಮೇಲೆ ಅಲ್ಲಿ ಶ್ರೀಮಂತಿಕೆ ಮತ್ತು ಬಡತನ ಎರಡೂ ಇರುತ್ತದೆ. ಆಗ ಪ್ರಜೆಗಳು ಒಪ್ಪಿಕೊಂಡು ತಮ್ಮ ತಮ್ಮ ಮನೆಗೆ ಹೊರಡುತ್ತಾರೆ. ಮರುದಿನ ಬೆಳಗ್ಗೆ ಎದ್ದು ರಾಜ್ಯದ ಪ್ರಜೆಗಳು ಮತ್ತು ಮಂತ್ರಿಗಳು ಬಂದು ಅರಮನೆಯ ಕೆಲಸವನ್ನು ಪ್ರಾರಂಭ ಮಾಡುತ್ತಾರೆ. ದಿನಗಳು ಕಳೆದಂತೆ ಅರಮನೆಯ ಕಟ್ಟಡ ನಿರ್ಮಾಣ ಅರ್ಧಕ್ಕೆ ಬರುತ್ತದೆ. ಅಷ್ಟರಲ್ಲೇ ರಾಜ್ಯಕ್ಕೆ ಬರಗಾಲ ಬರುತ್ತದೆ. ಆಗ ರಾಜ್ಯದ ಪ್ರಜೆಗಳು ಎಲ್ಲರೂ ಸೇರಿ ರಾಜನ ಕಡೆ ಹೋಗುತ್ತಾರೆ. ರಾಜನಿಗೆ ಬರಗಾಲದ ಸುದ್ದಿಯನ್ನು ಹೇಳುತ್ತಾರೆ. ಆಗ ರಾಜ ಒಂದು ತೀರ್ಮಾನಕ್ಕೆ ಬರುತ್ತಾನೆ. ನೋಡಿ ಪ್ರಜೆಗಳೇ, ನೀವು ಮಳೆ ಬರುವ ತನಕ ನಿಮ್ಮ ಹೊಲಗಳನ್ನು ಉಳಿಮೆ ಮಾಡಿ ಎಂದು ಹೇಳುತ್ತಾನೆ. ಆಗ ರಾಜ್ಯದ ಪ್ರಜೆಗಳು ತಮ್ಮ ತಮ್ಮ ಮನೆಗೆ ಹೋಗುತ್ತಾರೆ. ರಾಜ್ಯದ ಪ್ರಜೆಗಳು ಉಳುಮೆ ಮಾಡಿದ ನಂತರ ಮಳೆ ಬರುತ್ತದೆ. ಆಗ ಮತ್ತೆ ರಾಜ ಅರಮನೆಯ ಕಟ್ಟಡದ ನಿರ್ಮಾಣಕ್ಕೆ ರಾಜ್ಯದ ಪ್ರಜೆಗಳನ್ನು ಕರೆಯುತ್ತಾನೆ. ಆಗ ರಾಜ್ಯದ ಪ್ರಜೆಗಳು ಬಂದು ಮತ್ತೆ ಅರಮನೆಯ ಕಟ್ಟಡದ ನಿರ್ಮಾಣದಲ್ಲಿ ತಮ್ಮ ತಮ್ಮ ಕೆಲಸವನ್ನು ತೊಡಗಿಸಿಕೊಳ್ಳುತ್ತಾರೆ. ಕೆಲವು ವರ್ಷಗಳು ಕಳೆದಂತೆ ಅರಮನೆಯು ಪೂರ್ಣಗೊಳ್ಳುತ್ತದೆ. ಆಗ ರಾಜ ಮತ್ತು ರಾಣಿ ಇಬ್ಬರೂ ಸಂತೋಷ ಪಡುತ್ತಾರೆ. ಆಗ ರಾಣಿಯು ರಾಜ್ಯದ ಪ್ರಜೆಗಳಿಗೆ ಧನ್ಯವಾದಗಳನ್ನು ಹೇಳುತ್ತಾಳೆ. ಆಗ ರಾಜನು ಕೂಡ ರಾಜ್ಯದ ಪ್ರಜೆಗಳಿಗೆ ನೀವು ಈ ವರ್ಷ ನಿಮ್ಮ ಸುಂಕವನ್ನು ಕಟ್ಟುವಂತಿಲ್ಲ ಎಂದು ಹೇಳುತ್ತಾನೆ. ಆಗ ರಾಜ್ಯದ ಪ್ರಜೆಗಳು ಕೂಡ ಸಂತೋಷ ಪಡುತ್ತಾರೆ. ಧನ್ಯವಾದಗಳು.